Hi all, good morning ಎಲ್ರಿಗೂ. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ, ಏನು ವಿಡಿಯೋ ಮಾಡೋಕ್ಕೆ ರೀಸನ್ನು ಅಂತ ಅಂದರೆ, ಇವಾಗ ರಾಯಲ್ ಓಕ್ಸಿಂದ ನಾವು ಸೆಲೆಕ್ಟ್ ಮಾಡಿ ಬಂದಿದ್ವಿ ಫರ್ನಿಚರ್ಸ್ನ ಎಲ್ಲನೂ. ಯಾವ ಥರ ಪ್ಯಾಕಿಂಗ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ, ನೋಡ್ಬೋದು. ಇದು ಕಾಟ್ದು ಪ್ಯಾಕಿಂಗ್ ಆಗಿರುತ್ತೆ, ಅಂದರೆ ಕಾಟ್ದು ಏನು ಪಾರ್ಟ್ಸ್ ಇರುತ್ತಲ್ಲ, ಆ ಪಾರ್ಟ್ಸ್ ಎಲ್ಲನೂ ಪ್ಯಾಕ್ ಮಾಡಿಬಿಟ್ಟು ಈ ಥರ ಕಳಿಸಿದ್ದಾರೆ. ನನಗೆ ತುಂಬ ಡೌಟ್ ಇತ್ತು, ಇವ್ರು ಯಾವ ಥರ ಕಳಿಸ್ತಾರೆ, ಹೆಂಗೆ ಬರುತ್ತೆ, ಯಾಕೆ ಯಾಕೆ ಅಂತ ಅಂದರೆ ನಮಗೆ ನಮ್ಮ ಸ್ಟೆಪ್ಸ್ ಎಲ್ಲ ಬಂದು, ನಮ್ಮ ಮನೆಗಿರೋ ಸ್ಟೆಪ್ಸ್ ಎಲ್ಲ ಬಂದುಬಿಟ್ಟು ತುಂಬ ಅಷ್ಟು ಕಂಜೆಸ್ಟೆಡ್ ಆಗಿತ್ತು. ಅದು ಹೇಗೆ ತೊಗೊಂಡು ಬರ್ತಾರೆ ಅನ್ನೋ ಡೌಟ್ ಇತ್ತು. ಅದನ್ನ ಯಾವ ಥರ ಇವರು ಪ್ಯಾಕ್ ಮಾಡಿಬಿಟ್ಟು ಡೆಲಿವರಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ, ನೋಡ್ತಿರ್ಬೋದು. ಮತ್ತು ತುಂಬ ಡೌಟ್ಸ್ ಇತ್ತು, ಅಂತಂದರೆ ನಾವು ಯಾವುದು ಸೆಲೆಕ್ಟ್ ಮಾಡಿ ಬಂದಿರ್ತೀವಿ, ಅದೇ ಕಳಿಸ್ತಾರೋ ಏನು ಬೇರೆ ಕಳಿಸ್ತಾರೋ ಅಂತ ಹೇಳಿ. ಬಟ್ ಇದನ್ನೇ ತೊ ನಾವು ಯಾವುದು ಸೆಲೆಕ್ಟ್ ಮಾಡಿದ್ದೀವಿ ಅದನ್ನೇ ಕಳಿಸಿದ್ದಾರೆ. ನಿಮಗೆ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ ಯಾವ ಥರ ಪ್ಯಾಕ್ ಮಾಡಿದ್ದಾರೆ, ಹೇಗೆ ಏನು ಅಂತ ಹೇಳಿ. ಇದು ಕಾಟ್ದು, ಅಂದರೆ ಕಾಟ್, ಇದು ಕಿಂಗ್ ಸೈಜ್ ಕಾಟು. ಇದೆಲ್ಲ ಪಾರ್ಟ್ಸ್ ಎಲ್ಲ ಈ ಥರ ಪ್ಯಾಕ್ ಮಾಡಿ ನೀಟಾಗಿ ಕಳಿಸಿದ್ದಾರೆ. ಇಷ್ಟು ದೊಡ್ಡದಾಗಿದೆ ಇದು. ಬೆಡ್ರೂಮಲ್ಲೇ ನಾವು ಡೆಲಿವರಿ ಮಾಡೋಕ್ಕೆ ಅವರು ಬಂದಾಗ ಇಲ್ಲೇ ಬೆಡ್ರೂಮಲ್ಲೇ ಇಡ್ರಿ ಅಂತ ಹೇಳಿಬಿಟ್ಟು ಇಲ್ಲೇ ಇದನ್ನು ಇಡ್ಸಿದ್ದೀನಿ. ನೋಡ್ಬೋದು, ನಾವು ಯಾವುದು ಸೆಲೆಕ್ಟ್ ಮಾಡಿದ್ದೀವಿ ಕಾಟ್ನ, ಅದ್ರ ಪಿಕ್ಚರು ಮತ್ತು ಅದ್ರದ್ದು ಯಾವುದು ಬ್ರ್ಯಾಂಡ್ ನೇಮು, Royaloak, ಮತ್ತು ಏನು ಕೋಡ್ ಇರುತ್ತಲ್ವ ಅದಕ್ಕೆ, ಅದು ಯಾವುದು ಏನು ಅದ್ರದ್ದೆಲ್ಲ ಡೀಟೇಲ್ಸ್ ಎಲ್ಲ ಈ ಥರ ಅದ್ರ ಮೇಲೆ ಒಂದು ಜೆರಾಕ್ಸ್ ಕಾಪಿ ಥರ ತೊಗೊಂಡ್ಬಿಟ್ಟು ಈ ಥರ ಅದ್ರ ಮೇಲೆ ಅಂಟಿಸಿದ್ದಾರೆ. ಈ ಥರ ಬಂದಿದೆ. ನನಗೆ ತುಂಬ ಡೌಟ್ ಇತ್ತು ಇವ್ರು ಯಾವ ಥರ ಕಳಿಸ್ತಾರೆ ಅಂತ ಹೇಳಿ. ನೋಡಿ, ಪ್ಯಾಕೇಜಿಂಗ್ ಮಾತ್ರ ಎಲ್ಲೂ ಏನೂ ಒಂಚೂರು ಏನು ಸ್ಕ್ರ್ಯಾಚ್ ಆಗದಿರೋ ಥರ, ಬ್ರೇಕ್ ಆಗದಿರೋ ಥರ ಕಳಿಸಿದ್ದಾರೆ. ನೆಕ್ಸ್ಟು ನೆಕ್ಸ್ಟ್ ಒಂದು ಬಂದುಬಿಟ್ಟು ಸೋಫಾ ಸೆಟ್. ಸೋಫಾ ಸೆಟ್ದು ಕೂಡ ಈ ಥರ ಕಳಿಸಿದ್ದಾರೆ. ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಪ್ಯಾಕೇಜಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂತಂದರೆ ನನಗೆ ಏನು ಡೌಟ್ ಇತ್ತು ಅಂತ ಅಂದರೆ, ಇನ್ನೊಂದು ಡೌಟ್ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನಾವೇನು ಹೋಗಿರ್ತೀವಲ್ವ, ಏನು ಡಿಸ್ಪ್ಲೇ ಏನು ಡಿಸ್ಪ್ಲೇ ಮಾಡಿರ್ತಾರೆ ಅಲ್ಲಿ, ಅದನ್ನು ಯಾವ ಥರ ತೊಗೊಂಡು ಬರ್ತಾರೆ ಇವರು, ಮತ್ತು ತೊಗೊಂಡು ಬರುವಾಗ ಏನಾದರೂ ಸ್ಕ್ರ್ಯಾಚ್ ಆದರೆ ಎಷ್ಟು ಹೆಂಗೆ ಏನು ಅಂತ ಒಂದು ಐಡಿಯಾ ಇರಲಿಲ್ಲ ನನಗೆ. ನಾನು ಅಂದ್ಕೊಂಡೆ ಅದು ಆ್ಯಸ್ it is ನಾವು ಏನು ನೋಡಿರ್ತೀವಿ ಅಲ್ಲಿ ಅದನ್ನೇ ಅವ್ರು ಆ ಥರ ತ ಹೆಂಗೆ ತೊಗೊಂಡು ಬಂದಿರ್ತಾರೆ, ಒಂದು ಚೇರ್ಸು, ಅದು ಕುಷನ್ನು ಅದೆಲ್ಲ ಅಂದ್ಕೊಂಡಿದ್ದೆ. ಬಟ್ ಹಾಗಿಲ್ಲ, ಇವರು ಅಂದರೆ ಪಾರ್ಟ್ಸ್ ಎಲ್ಲ ಪಾರ್ಟ್ಸ್ನು ಬೇರೆ ಬೇರೆ ಆಗಿ ಒಂದೊಂದು ಬಾಕ್ಸಲ್ಲಿ ಈ ಥರ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಪ್ಯಾಕೇಜಿಂಗ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಎಷ್ಟು ಒಂದು ಸ್ಟೇರ್ಸ್ ಎಷ್ಟೇ ಕಂಜೆಸ್ಟೆಡ್ ಆಗಿದ್ರು ನಮ್ಮ ಮನೆ ಒಳಗಡೆ ಇದು ಬಂದ್ಬಿಟ್ಟು ಆಮೇಲೆ ಅವ್ರು ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ನನಗೆ ಅದೇ ಡೌಟ್ ಇತ್ತು. ಪ್ಯಾಕೇಜಿಂಗ್ ಇದು ಕೂಡ ಯಾವ ಥರ ಮಾಡಿದ್ದಾರೆ ಅಂತ ನಾನು ತೋರಿಸ್ಕೊಡ್ತೀನಿ.
ನೋಡಿ, ಎಷ್ಟು ನೀ ನೋಡಿ.
ನೀಟಾಗಿ ಮಾಡಿದ್ದಾರೆ ಎಲ್ಲಾನು, ಎಲ್ಲೂ ಏನು ಡ್ಯಾಮೇಜ್ ಆಗಿ ಆಗದೆ ಇರೋ ಥರ ಮಾಡಿದ್ದಾರೆ. ಆ ಕುಷನ್ ಆಗಿರ್ಬೋದು, ಅದ್ರ ಕೋಡ್ ಮತ್ತು ಅದನ್ನೆಲ್ಲಾನು ಏನು ಬ್ರ್ಯಾಂಡು ಇಲ್ಲಿ ನೋಡಿ ಈ ಥರ ಎಲ್ಲ ನೀಟಾಗಿ ಕಳಿಸಿದ್ದಾರೆ. ಅಂದರೆ ಇದೆಲ್ಲ ಪಾರ್ಟ್ಸ್ ಬೇರೆ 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 ಮಾಡಿಬಿಟ್ಟು ಒಂದೊಂದು ಬಾಕ್ಸಲ್ಲಿ ಹಾಕಿ ಇದು ಡೆಲಿವರಿ ಕೊಟ್ಟಿರೋದು ಇವ್ರು ನಮಗೆ. ನಾವು ಇದನ್ನು ಒಂದು ಫ್ರೈಡೇ ಅನ್ಕೋತೀನಿ, ಫ್ರೈಡೇ ಆರ್ಡರ್ ಮಾಡಿ ಬಂದಿದ್ವಿ. ಅಂದರೆ ಲಾಸ್ಟ್ ಹಾಂ Friday last thirteenth nine two thousand twenty four ಅವತ್ತು ಫ್ರೈಡೇ ಆರ್ಡರ್ ಮಾಡಿ ಬಂದಿದ್ವಿ ನಾವು. ಎಲ್ಲ ಅಂದರೆ ಪೇಮೆಂಟ್ ಅದೆಲ್ಲ ಅದೆಲ್ಲ ಮುಗಿಸಿ ಆ ಪ್ರೊಸೀಜರ್ಸ್ನೆಲ್ಲ ಸಹ ಮುಗಿಸಿ ಎಲ್ಲ ಮಾಡಿ ಬಂದಿದ್ವಿ. ಆಮೇಲೆ ನಮಗೆ ಇದು ಬಂದಿರೋದು ಫಿಫ್ಟೀನ್ತ್ ಬಂತು. ಒಂದು ತ್ರೀ ಡೇಸ್ಗೆ ಇವರು ಡೆಲಿವರಿ ಕೊಟ್ಬಿಟ್ರು. ಈ ಥರ ಪ್ಯಾಕೇಜಿಂಗಲ್ಲಿ ಬಂದಿತ್ತು ಡೆಲಿವರಿ, ಈ ಥರ ಬಂದಿದೆ, ನೀಟಾಗಿ ಪ್ಯಾಕೇಜಿಂಗ್ ಮಾಡಿದ್ದಾರೆ. ಬಟ್ ನನಗೆ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಅಲ್ಲೇ ಡೌಟ್ ಇತ್ತು ಯಾವ ಥರ ಇವರು ಡೆಲಿವರಿ ಮಾಡ್ತಾರೆ, ಈ ಥರ ಹೆಂಗೆ ಕಳಿಸ್ತಾರೆ ಇದನ್ನು ಅಂತ ಹೇಳಿ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾರಿಗಾದರೂ ಡೌಟ್ ಇದ್ದರೆ ಕ್ಲಿಯರ್ ಆಗಲಿ ಅಂತ ಅನ್ನೋದಕ್ಕೋಸ್ಕರ ಮಾತ್ರ. ಮತ್ತು ಇನ್ಸ್ಟಾಲೇಷನ್ ಕೂಡ ಇವತ್ತು ಬರ್ತಾ ಇದ್ದಾರೆ. ಅಂದರೆ ನನಗೆ ಫ್ರೈಡೇ ಸಾರಿ ಫ್ರೈಡೇ ನಾವು ಆರ್ಡರ್ ಮಾಡಿ ಬಂದಿದ್ದು, ಫಿಫ್ಟೀನ್ತ್ ಇವರು ಡೆಲಿವರಿ ಕೊಟ್ಟಿದ್ದು. ಮತ್ತು ಇವತ್ತು ಅಂದರೆ ಏಯ್ಟೀನ್ತು ಏಯ್ಟೀನ್ತು ಇವತ್ತು ಇವತ್ತು ಇನ್ಸ್ಟಾಲೇಷನ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಅದನ್ನು ಕೂಡ ವಿಡಿಯೋನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಯಾವ ಥರ ಮಾಡ್ತಾರೆ, ಹೇಗೆ ಏನು ಅಂತ ಹೇಳಿ. ನನಗೆ ಡೌಟು ಕ್ಲಿಯರ್ ಆಯಿತು. ನಿಮಗೇನಾದರೂ ಈ ಥರ ಡೌಟ್ಸ್ ಇದ್ದರೆ ಕ್ಲಿಯರ್ ಆಗಲಿ ಅನ್ನೋದಕ್ಕೆ ನಾನು ವಿಡಿಯೋ ಮಾಡಿದೆ. ಯಾಕೆ ಅಂತಂದರೆ ರಾಯಲ್ ಓಕ್ಸ್ದು ರಿವ್ಯೂಸು ತುಂಬ ಕೆಟ್ಟದಾಗಿತ್ತು. ಎಲ್ಲ ರಿವ್ಯೂಸು ಗೂಗಲಲ್ಲಿ ಸರ್ಚ್ ಮಾಡಿದಾಗ, ಅಂದರೆ ಒಂದು ಡೆಲಿವರಿಗೆ ಬಂದಾಗ ಅವರು ತುಂಬ ಜಾಸ್ತಿ ದುಡ್ಡು ಕೇಳ್ತಾರೆ, ಮತ್ತು ಈ ಥರ ತುಂಬ ಕಿರಿಕ್ ಮಾಡ್ತಾರೆ, ಇನ್ಸ್ಟಾಲೇಷನ್ ಮಾಡುವಾಗೂ ಅವರು ಆ ದುಡ್ಡು ಕೇಳ್ತಾರೆ, ಬೇಗ ಬರಲ್ಲ. ನಮಗೆ ಬೇಗ ಬರ್ತಾರೋ ಬಿಡ್ತಾರೋ ನನ್ಗೆ ಅದಲ್ಲ ಮ್ಯಾಟ್ರು, ನಂಗೆ ನೀಟಾಗಿ ಯಾವಾಗಲಾದರೂ ಬರಲಿ, ಏನು ನಮಗೆ ಅಷ್ಟೊಂದು ಏನು ಅವಸರ ಇಲ್ಲ, ಬಂದು ನೀಟಾಗಿ ಮಾಡಿಕೊಡ್ಬೇಕು. ನನಗೆ ಇನ್ಸ್ಟಾಲೇಷನ್ನ ನೀಟಾಗಿ ಮಾಡಿಕೊಡ್ಬೇಕು, ಚೆನ್ನಾಗಿ ಮಾಡಿಕೊಡ್ಬೇಕು ಅನ್ನೋದೇ ಒಂದಷ್ಟೇ ನನಗೆ ತಲೆಯಲ್ಲಿರೋದು. ಯಾಕೆ ಅಂತ ಅಂದರೆ ಎಲ್ರಿಗೂ ಟೈಮ್ ಅನ್ನೋದಿರಲ್ಲ, ಟೈಮೆಲ್ಲ ಶೆಡ್ಯೂಲ್ ಮಾಡ್ಕೊಂಡು ಬರಬೇಕಲ್ವ, ಅದಕ್ಕೋಸ್ಕರ ನಾ ರಿವ್ಯೂಸು ಎಲ್ಲದರಲ್ಲೂ ಬ್ಯಾಡ್ ಬ್ಯಾಡ್ ರಿವ್ಯೂಸು, ಮತ್ತು ಗುಡ್ ರಿವ್ಯೂಸು ಇದ್ದೇ ಇರುತ್ತೆ. ಬಟ್ ನನಗೆ ಆ ಸ್ವಲ್ಪ ರಿವ್ಯೂಸ್ ನೋಡಿದಾಗ ಸ್ವಲ್ಪ ನನಗೆ ಎಲ್ಲೋ ಹೀಗೆ ಏನು ಏನು ಮಾಡಿದೆ ನಾನು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಇದನ್ನೆಲ್ಲ ನೋಡಿ ನೋಡಿದ ಮೇಲೆ ಒಂದು ಒಂಥರ ಪಾಸಿಟಿವ್ ಥಿಂಕಿಂಗ್ ಬರ್ತಾ ಇದೆ, ಆ ಥರ ಏನೂ ಮಾಡಲ್ಲ ಅಂತ ಹೇಳಿ. ಈ ಥರ ಈ ಥರ ಬಂದಿದೆ ಪ್ಯಾಕೇಜಿಂಗ್ ಎಲ್ಲ. ನೋಡೋಣ ಇನ್ಸ್ಟಾಲೇಷನ್ ಹೇಗೆ ಮಾಡ್ತಾರೆ ಅಂತ. ರಿವ್ಯೂಸ್ನ ಒಂದೇ ನೋಡಿಬಿಟ್ಟು ನಾವು ಕನ್ಕ್ಲೂಷನ್ಗೆ ಬರೋಕ್ಕಾಗಲ್ವಲ್ಲ, ಅದಕ್ಕೆ. ಮತ್ತು ನಾನು ಅದನ್ನ ಯಾವ ಥರ ಅವರು ಎಲ್ಲನೂ ಇನ್ಸ್ಟಾಲ್ ಮಾಡ್ತಾರೆ, ಯಾವ ಥರ ಜೋಡಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿಬಿಟ್ಟು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಅಲ್ಲಿವರೆಗೂ ಟೇಕ್ ಕೇರ್, thank you.